ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ನಾವು ಹೋಗ್ತಾ ಇರೋವಂಥ ಪ್ಲೇಸು ಯಾವುದಪ್ಪ ಅಂತಂದ್ರೆ ನಮ್ಮ ದಾವಣಗೆರೆಯಿಂದ ಕೇವಲ 32 ಕಿಲೋಮೀಟ್ರ್ ದೂರದಲ್ಲಿರೋಂಥ ಸಂತೇಬೆನ್ನೂರಿಗೆ. ಅಂದರೆ ನಮ್ಮ ದಾವಣಗೆರೆ ಡಿಸ್ಟಿಕ್ಕು, ಚನ್ನಗಿರಿ ತಾಲೂಕು, ಸಂತೇಬೆನ್ನೂರು ಅಂತ ಹೇಳಿ. ಅಲ್ಲಿ ದಕ್ಷಿಣ ಭಾರತದಾಗನ ಅತಿ ಸುಂದರವಾದಂಥ ಒಂದು ಪುಷ್ಕರಣಿ ಐತಿ. ಆ ಒಂದು ಪ್ಲೇಸ್ನ ನಿಮಗೆ ತೋರ್ಸೋಣ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ಲೇಸಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಬಂದೀನಿ. ಇದರಲ್ಲಿ ಬರೋಂಥ ಒಂದು ಎಂಟ್ರೆನ್ಸ್ ವಿಡಿಯೋ ಸ್ವಲ್ಪ ಮಿಸ್ ಆಗಿದ್ದರಿಂದ ಡೈರೆಕ್ಟು ಪುಷ್ಕರಣಿ ವಿಡಿಯೋನ ನಿಮಗೆ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಇದರ ಹೆಸರು ಬಂದ್ಬಿಟ್ಟು ಏನಪ್ಪ ಅಂದ್ರೆ ಸಂತೇಬೆನ್ನೂರು ಕಲ್ಯಾಣಿ ಅಂತ ಹೇಳಿ, ಪುಷ್ಕರಣಿನೂ ಅಂತ ಹೇಳ್ತಾರೆ. ಈ ಒಂದು ಪುಷ್ಕರಣಿ 16ನೇ ಶತಮಾನದಾಗ ನಿರ್ಮಿತವಾಗಿತ್ತು, ಈ ವಿಜಯನಗರ ಸಾಮ್ರಾಜ್ಯ ಆಳ್ಬೇಕಾದ್ರೆ ಆಳ್ವಿಕೆಯಲ್ಲಿದ್ದಂಥ ಟೈಮಲ್ಲಿ. ಈ ಒಂದು ಏನು ಪುಷ್ಕರಣಿ ಐತಲ್ರಿ ಇದು, ಇದ್ರ ಸುತ್ತಲೂ ಅಂದರೆ 8 ದಿಕ್ಕುಗಳಿಗೂ ಒಂದೊಂದು ಮಂಟಪ ಅದಾವು. ಮಧ್ಯಕ್ಕೆ ಒಂದೇನು ಮಂಟಪ ಈಗ ನಾನು ನಿಮ್ಗೆ ತೋರಿಸ್ತದನಲ್ಲ, ಇದು ವಸಂತ ಮಂಟಪ ಅಂತ ಹೇಳಿ. ಇಲ್ಲಿ ವರ್ಷದ ಪೂರ್ತಿ ಇಲ್ಲಿ ನೀರು ಯಾವಾಗಲೂ ಕಡಿಮೆ ಆಗಲ್ಲ ಅಂತಲೇ ಹೇಳ್ತಾರೆ. ಎಂಥ ಒಂದು ಬರಗಾಲ ಬಂದ್ರೂ ಇಲ್ಲಿ ನೀರು ಯಾವಾಗಲೂ ಸ್ವಲ್ಪ ಮಟ್ಟಿಗಾದರೂ ನೀರು ಇದ್ದೇ ಇರ್ತೈತಿ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಫಿಶ್ ಜಾಸ್ತಿ ಇರೋದ್ರಿಂದ ಈ ಪ್ರವಾಸಿಗರು ನೋಡೋಕ್ಕಂತ ಬಂದಿರ್ತಾರಲ್ಲ, ಅದಕ್ಕೆ ಫುಡ್ ಹಾಕೋದು, ಆಮೇಲೆ ನೋಡೋದು, ಖುಷಿ ಪಡೋದು ಮಾಡ್ತಾರೆ. ಈಗ ನಾನಿಲ್ಲಿ ನಿಮ್ಗೆ ತೋರಿಸೋ ಅಂಥ ಈ ಒಂದು ವಸಂತ ಮಂಟಪ 5 ಮಹಡಿನ ಹೊಂದೈತಂತ್ರಿ. ಅದು ಯಾವುದ್ಯಾವ್ದಪ್ಪ ಅಂತಂದ್ರೆ ನೆಲ ಮಹಡಿ, ಆಮೇಲೆ ರಹಸ್ಯ ಮಹಡಿ, ವೀಕ್ಷಣಾ ಮಹಡಿ ಮತ್ತು ಉಯ್ಯಾಲೆ ಮಹಡಿ, ಲಾಸ್ಟ್ ಇರೋದು ಅದು ಗೋಪುರ ಮಹಡಿ ಅಂತೇಳಿ. ಈ ರೀತಿಯಾಗಿ ಇದನ್ನು 5 ಮಹಡಿಗಳನ್ನಾಗಿ ಮಾಡಿ ಇದನ್ನ ವಿಶೇಷವಾಗಿ ಈ ಒಂದು ಮಂಟಪನ ಇಲ್ಲಿ ನಿರ್ಮಾಣ ಮಾಡಿದಾರಂತೆ. ಅಂದ್ರೆ ಹಿಂದೆ ಎಲ್ಲ ರಾಜ ಮಹಾರಾಜರು ಆಮೇಲೆ ರಾಣಿಯರು ಎಲ್ಲರೂ ಬಂದು ಈ ಒಂದು ವಸಂತ ಮಂಟಪದಲ್ಲೇ ನಿಂತ್ಕೊಂಡು ಅವರು ಈ ಒಂದು ಪುಷ್ಕರಣಿನ ವೀಕ್ಷಣೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈ ಒಂದು ಪುಷ್ಕರಣಿ ಸುತ್ತಮುತ್ತ ಪಾರ್ಕ್ ಥರ ಉದ್ಯಾನವನ ಮಾಡ್ಯಾರ್ರಿ. ಅಂದ್ರೆ ಬಂದವರಿಗೆ ಸ್ವಲ್ಪ ಕುತ್ಕೊಂಡು ಆಮೇಲೆ ಏನಾದರೂ ಈ ಪ್ರವಾಸಿಗರು ಬಂದಾಗ ಊಟಕ್ಕೆಲ್ಲ ತಗೊಂಡು ಬಂದಿರ್ತಾರಲ್ಲ, ಊಟ ಮಾಡ್ಕೊಂಡು ಹೋಗ್ತಾರೆ. ಇದೇ ವಿಡಿಯೋದಲ್ಲಿ ನಾನು ಮುಂದೆ ತೋರಿಸ್ತೀನಿ ಆ ಒಂದು ಪ್ಲೇಸ್ನ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾವು ನೆಕ್ಸ್ಟ್ ಬಂದಿರೋದು ಸಂತೆಬೆನ್ನೂರಿಂದ ಕೇವಲ ಒಂದು 10 ಕಿಲೋಮೀಟ್ರ್ ದೂರದಲ್ಲಿರೋಂಥ ದೇವರಹಳ್ಳಿ ಅನ್ನೋ ಒಂದು ಊರು. ಅಲ್ಲಿ ಬೆಟ್ಟದ ಮೇಲೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅನ್ನೋ ಒಂದು ಟೆಂಪಲ್ನ ಬಹಳ ದೊಡ್ಡದಾಗಿ ನಿರ್ಮಾಣ ಮಾಡ್ಯಾರ ಫ್ರೆಂಡ್ಸ್ ಇದು. ಆಮೇಲೆ ಈ ಒಂದು ದೇವಸ್ಥಾನನ ನೋಡಿಬಿಟ್ರೆ ನಿಜವಾಗ್ಲೂ ಒಂದು ಸಣ್ಣದೊಂದು ತಿರುಪತಿ ಇದನ್ನು ನೋಡ್ದಂಗೆ ಆಗ್ತದೆ, ಅಷ್ಟು ಚೆನ್ನಾಗಿ ದೇವಸ್ಥಾನ ಅಷ್ಟೇ ದೊಡ್ಡದೈತಿ. ಆಮೇಲೆ ಈ ಒಂದು ಸುತ್ತಮುತ್ತ ನೋಡೋಕೆ ಪ್ಲೇಸನ್ನು ಅಷ್ಟೇ ಭಾಳ ಸುಂದರವಾಗೈತ್ರಿ ಫ್ರೆಂಡ್ಸ್ ಇದು. ನೀವೇನಾದರೂ ಈ ಸೈಡ್ ಏನಾದರೂ ಸಂತೆಬೆನ್ನೂರಿಗೆ ಏನಾದರೂ ನೀವು ವಿಸಿಟ್ ಮಾಡಿದರೆ ಇಲ್ಲಿಗೂ ಬಂದು ಹೋಗೋದನ್ನು ಮರಿಬೇಡ್ರಿ. ಯಾಕಂತಂದ್ರೆ ಒಂದು ದೇವಸ್ಥಾನನ ನೀವು ವಿಸಿಟ್ ಮಾಡ್ದಂಗೆ ಆಗ್ತೈತಿ. ಆಮೇಲೆ ಸುತ್ತಮುತ್ತ ಇರೋವಂಥ ಒಂದು ಪ್ರದೇಶನ ನೀವು ನೋಡಿದ್ರೆ ನಿಜವಾಗ್ಲೂ ಮನಸ್ಸು ತುಂಬಿ ಬರ್ತೈತಿ. ಇಲ್ಲಿ ನೋಡ್ರಿ, ಇತ್ತೀಚೆಗಂತೂ ಈಗ ಯಾವ ದೇವಸ್ಥಾನಕ್ಕಾದರೂ ಯಾವುದೇ ಒಂದು ಪ್ರವಾಸಿ ತಾಣಕ್ಕೆ ನಾವು ಹೋದರೂ ಒಳಗಡೆ ದೇವಸ್ಥಾನದೊಳಗಾಯಿತು ಹೊರಗಡೆ ಆಯಿತು ಯಾವುದೇ ರೀತಿ ಒಂದು ಫೋಟೋಗ್ರಫಿ ಆಯಿತು ವಿಡಿಯೋಕ್ಕಾಯಿತು ಅಲೋ ಇರಲ್ಲ. ಆದರೂ ಸ್ವಲ್ಪ ಪರ್ಮಿಷನ್ ತಗೊಂಡು ಮಾಡಿದ್ರೂ ಒಳಗಡೆ ದೇವಸ್ಥಾನದ ಒಳಗಡೆ ಮಾತ್ರ ಯಾವುದೇ ರೀತಿ ದೇವರ ವಿಗ್ರಹಗಳನ್ನ ಫೋಟೋ ಶೂಟ್ ಮಾಡೋದಕ್ಕೆ ಯಾವುದೇ ಅಲೋ ಇರೋಂಗಿಲ್ಲ. ಹಾಗಾಗಿ ಹೊರಗಡೆದಿಂದ ಮಾತ್ರ ನಾವು ಈ ಒಂದು ವಿಡಿಯೋನ ನಾವು ಮಾಡ್ಕೊಂಡು ಬಂದಿರೋದು. ಭಾಳ ಚೆನ್ನಾಗೈತ್ರಿ ಫ್ರೆಂಡ್ಸ್. ಆಮೇಲೆ ಪ್ರಶಾಂತವಾಗೈತಿ, ನಿಜವಾಗ್ಲೂ ಮನಸ್ಸಿಗೆ ನೆಮ್ಮದಿ ಅಂತೂ ಕೊಡ್ತೈತಿ ಈ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನದಾಗ ರೀ ವಿಶೇಷವಾಗಿ ಜಾತ್ರೆಗಳು ನಡಿತೈತಿ. ಆಮೇಲೆ ತೇರೆಲ್ಲ ಎಳಿತಾರೆ ಇಲ್ಲಿ. ಅಂಥ ಟೈಮ್ನಾಗೂ ನಾವು ಇಲ್ಲಿ ಬಂದು ಹೋಗೇವಿ. ಆದರೆ ಆ ಟೈಮಲ್ಲಿ ಯಾವುದೇ ರೀತಿ ವಿಡಿಯೋ ಅದೇನು ನಾವು ಮಾಡೋಕ್ಕಾಗಿಲ್ಲ. ಈಗ ನಾವು ಬಂದಿರೋದು ಬಿಡು ದಿನದಲ್ಲಿ ಬಂದಿದ್ವಿ, ಹಾಗಾಗಿ ನಮಗಿಲ್ಲಿ ಅಷ್ಟೊಂದು ಜನನೂ ಇಲ್ಲ. ಬಹಳ ನಿಧಾನವಾಗಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡಿದ್ದು ನಾವು ಬಂದ್ವಿ. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದ್ರೆ ನಾರಾಯಣ ಸ್ವಾಮಿ ಇಲ್ಲಿ ಈ ಒಂದು ಪ್ಲೇಸಲ್ಲಿ ನಮಗೆ ದರ್ಶನ ಕೊಟ್ರೆ. ಈ ದೇವಸ್ಥಾನದ ಹಿಂದ್ಗಡೆ ಶ್ರೀ ಲಕ್ಷ್ಮೀದೇವಿ ದರ್ಶನ ಕೊಡ್ತಾರೆ, ಆ ರೀತಿ ಐತಿ. ಯಾಕಂತಂದ್ರೆ ಈಗ ನೀವು ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ನೋಡ್ಬೋದು, ಅಕ್ಕಪಕ್ಕದಲ್ಲಿ ಎಡಗಡೆ ಬಲಗಡೆ ದೇವರ ದರ್ಶನಕ್ಕೆ ಇರ್ತೈತಿ. ಇಲ್ಲಿ ಮಾತ್ರ ಹಿಂದ್ಗಡೆ ಒಂದು ವಿಶೇಷವಾಗಿ ಒಂದು ದರ್ಶನ ಐತಿ ಇಲ್ಲಿ. ಇಲ್ಲಿ ಎಲ್ಲ ಪ್ರತಿಯೊಂದು ವಿಶೇಷ ಪೂಜೆಗಳು, ಆಮೇಲೆ ಏನಾದರೂ ಈ ಒಂದು ನಾಗರ ದೋಷಗಳು ಇಂಥದ್ದು ಏನಾದರೂ ಇದ್ದರೆ ಇಲ್ಲಿ ಪೂಜೆ ಮಾಡ್ತಾರಂತ ಕೇಳ್ಪಟ್ಟೆ. ಆದ್ರೆ ಅಲ್ಲಿ ಡೀಟೇಲ್ಸ್ ಎಲ್ಲ ಕೇಳಬೇಕಪ್ಪ ಅಂತಂದ್ರೆ ಅಲ್ಲಿ ಯಾರು ಅಂತ ಒಂದು ಕಮಿಟಿಯವ್ರು ಯಾರು ಇದ್ದಿದ್ದಿಲ್ಲ. ಹಾಗಾಗಿ ನಮಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಾಗಲಿಲ್ಲ. ಈ ವಿಡಿಯೋ ನೋಡ್ತಾ ಇರೋಂಥವ್ರು ನಿಮಗೇನಾದರೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂತಂದ್ರೆ ಮತ್ತು ನಮಗೂ ಹೆಲ್ಪ್ ಆಗ್ತೈತಿ, ಆಮೇಲೆ ಈ ವಿಡಿಯೋ ನೋಡೋ ಅಂಥವ್ರಿಗೂ ಹೆಲ್ಪ್ ಆಗ್ತೈತಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾವು ನೆಕ್ಸ್ಟ್ ಈ ಒಂದು ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಮತ್ತು ವಾಪಸ್ ನಾವು ಮತ್ತು ಸಂತೇಬೆನ್ನೂರು ಕಲ್ಯಾಣಿ ಹತ್ರನ ನಾವು ಬಂದು ಅಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಪ್ಲೇಸ್ ವಿಶಾಲವಾಗೈತಿ ನೋಡ್ರಿ ಫ್ರೆಂಡ್ಸ್. ಅಲ್ಲೇ ಒಂದು ಗಿಡದ ಕೆಳಗಡೆ ನಾವು ಕೂತ್ಕೊಂಡು ಫ್ಯಾಮಿಲಿ ಸಮೇತ ಹೋಗಿದ್ವಲ್ಲ, ಊಟಕ್ಕೆಲ್ಲ ಮಾಡ್ಕೊಂಡು ಹೋಗಿದ್ವಿ ನಾವು. ಅಲ್ಲೇ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸಾಯಂಕಾಲ ತನಕನೂ ನಾವು ಅಲ್ಲೇ ಇದ್ದು ಒಂದು ಸ್ವಲ್ಪ ಫೋಟೋ ಶೂಟ್ಸು, ಆಮೇಲೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು. ಹೇಳ್ಬೇಕಪ್ಪ ಅಂತಂದರೆ ಈ ಒಂದು ವಿಡಿಯೋದಲ್ಲಿ ಒಂದು ಎರಡು ವಿಡಿಯೋನಾದರೂ ಸ್ವಲ್ಪ ಮಿಸ್ ಆಗಿರೋದ್ರಿಂದ ನಿಮಗೆ ಪೂರ್ತಿ ಡೀಟೇಲ್ ಆಗಿ ನನಗೆ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಹೋದರೆ ಪೂರ್ತಿಯಾಗಿ ನೀಟಾಗಿ ಈ ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇರೋಂಥ ಹೊಸದಾಗಿ ನೋಡೋರು ಯಾರ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.